ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸರ್ಕಾರಗಳು ತಮ್ಮ ವಿಳಂಬ ನೀತಿಯಿಂದ ಒಂದು ದಶಕ ಕಾಮಗಾರಿ ವಿಳಂಬ ಆಗೈತಿ. ಭಾರಿ ಹೋರಾಟದ ಒಂದು ಪ್ರತಿಫಲವಾಗಿ ಇವತ್ತ ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ರೈಲ್ವೆ ಕಾಮಗಾರಿ, ಕುಡ್ಚಿಗೆ ಕುಡಚಿ ರೈಲ್ವೆಗೆ ಸಂಬಂಧಿಸಿದ ರೈಲ್ವೆ ಕಾಮಗಾರಿ ನಡೆದೈತಿ. ಆದ್ರೆ ಭಾಳ ಆಮೆಗತಿಯಲ್ಲಿ, ಭಾಳ ನಿಧಾನಗತಿಯಲ್ಲಿ ಕಾಮಗಾರಿ ನಡೆದೈತಿ. ಆದ್ರೆ ಸರ್ಕಾರಗಳು ಈಗಾಗಲೇ ಎರಡು ಸಾವಿರದ ಹದಿನೇಳಕ್ಕೆ ಮುಗಿಸ್ತೀನಿ ಅಂದಿದ್ರು, ಸುಳ್ಳು ಮಾ- ಸುಳ್ಳು ಹೇಳಿದ್ರು. ಹತ್ತೊಂಬತ್ತಕ್ಕೆ ಮುಗಿಸ್ತೀನಿ ಅಂದರು, ಅದು ಸುಳ್ಳಾತು. ಇಪ್ಪತ್ತೆರಡನೇ ಇಸ್ವಿಯೊಳಗೆ ಮುಗಿಸ್ತೀವಿ ಅಂದ್ರು, ಅದು ಸುಳ್ಳಾತು. ಈಗ ಇಪ್ಪತ್ನಾಲ್ಕಕ್ಕೆ ಮುಗಿಸ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಇಪ್ಪತ್ನಾಲ್ಕು ಮುಗಿಯಾಕ ಬಂತು, ಆದ್ರೆ ಕೆಲಸ ಇನ್ನೂ ಅಮೇಗತಿಯಲ್ಲಿ ಸಾಗೈತಿ. ಅದಕ್ಕೆ ನಾ ಸರ್ಕಾರಗಳಿಗೆ ಮತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಅವ್ರಿಗೆ ಇದರ ಬಗ್ಗೆ ಕಾಳಜಿ ಐತೆ ಇಲ್ಲ ಅನ್ನುವಂಥ ಪ್ರಶ್ನೆ ನಾವು ಮಾಡ್ಬೇಕಾಗತ್ತ. ಆ ನಿಟ್ಟಿನೊಳಗ ಈಗೇನ್ ಕೆಲಸ ನಡೆದೈತಿ, ಅದರ ಗತಿ ವೇಗ ಮಾಡ್ಬೇಕು. ಅಂದ್ರೆ ಫಾಸ್ಟ್ ಕೆಲಸ ಮಾಡಿ ಕಡಿಕ ಇಪ್ಪತ್ನಾಲ್ಕಕ್ಕೆ ನೀವು ಹೇಳಿರಲ್ಲ, ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಇಪ್ಪತ್ತೈದಕ್ಕಾರ ಮುಗಿಸ್ರಿ ಅಂತ ಹೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಭೂಮಿ ಕೊಟ್ಟಿರಿ, ನಮ್ ನಿಮ್ ಜವಾಬ್ದಾರಿ ಮುಗ್ದಿಲ್ಲ, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀರಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಸ್ತುವಾರಿ ಸಚಿವರುಗಳು, ನೀವು ಆ ಕೆಲಸದ ಜವಾಬ್ದಾರಿ ವಹಿಸ್ಕೋರಿ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಕಡೆಗೆ ನಮ್ಗೆ ಇಪ್ಪತ್ತೈದನೇ ಇಸ್ವಿಯ ಒಳಗಾಗಿ ಈ ರೈಲ್ವೆ ಕುಡಚಿಗೆ ಮುಟ್ಟಿಸಿ ನಮ್ಮ ಭಾಗದ ರಬಕವಿ, ಬನಹಟ್ಟಿ, ತೇರದಾಳ, ಹಾರೂಗೇರಿ, ಮುಧೋಳ್, ಜಮಖಂಡಿ ಭಾಗದೊಳಗ ಜನರಿಗೆ ಏನು ಅತ್ಯವಶ್ಯ ಅಂತ ರೈಲ್ವೆ ಸೌಲಭ್ಯ ಐತಲ್ಲ, ಅದು ಒದಗಿಸ್ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರಗಳಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ, ಒತ್ತಾಯವನ್ನು ಮಾಡ್ತೀನಿ. ನಾನು ಕುತುಬುದ್ದೀನ್ ಕಾಜಿ.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನ ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: A R Enterprises, Kinja Doors, Anjuman Complex, shop number thirty four, Hubballi Bypass Road, Navanagar, Bagalkote five eight seven one zero three. ಸಂಪರ್ಕಿಸಬೇಕಾದ number nine four eight three four three four double five seven ಹಾಗೂ eight nine five one nine seven six eight three seven.